ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Reiki Master Madhushree. ಎಂದಿನಂತೆ ಇವತ್ತು ಕೂಡ ನಿಮ್ಗೆ ಉಪಯೋಗ ಆಗುವಂತಹ ಮಾಹಿತಿ ತಂದಿದ್ದೀನಿ. ಅದೇನಂತಂದ್ರೆ ನಕ್ಷತ್ರ ಕೋಷ್ಟಕಗಳ ಬಗ್ಗೆ ತಿಳಿಸೋಣ ಅಂತ. ಈ ನಕ್ಷತ್ರ ಕೋಷ್ಟಕ ಅಂತಂದ್ರೆ ನಮ್ಮ ಜನ್ಮ ನಕ್ಷತ್ರಕ್ಕೆ ಅದೃಷ್ಟ ತರುವಂತಹ ನಕ್ಷತ್ರಗಳ ಬಗ್ಗೆ ತಿಳಿಸ್ತೀನಿ. ಇವತ್ತು ಸಂಪತ್ತಾರೆ ನಕ್ಷತ್ರಗಳ ಬಗ್ಗೆ ತಿಳಿಸೋಣ ಅಂತ. ಈ ಸಂಪತ್ತಾರೆ ನಕ್ಷತ್ರದಲ್ಲಿ ಏನೆಲ್ಲ ಕಾರ್ಯಗಳನ್ನ ಮಾಡ್ಬೋದು ಅಂತಂದ್ರೆ, ಸಂಪತ್ತಾರೆಯ ನಕ್ಷತ್ರದ ದಿನ ನೀವು ಶುಭ ಕಾರ್ಯಗಳನ್ನ ಮಾಡಬಹುದು, ಅಥವಾ ಯಾವ್ದಾದ್ರೂ ಕೆಲಸ ಕಾರ್ಯ ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದ್ರೆ ಆ ದಿನದಲ್ಲಿ ನೀವು ಪ್ರಾರಂಭ ಮಾಡಬಹುದು, ಅಥವಾ ವಸ್ತ್ರವನ್ನ ತಗೋಬಹುದು, ಅಥವಾ ಒಡವೆಗಳನ್ನ ಖರೀದಿ ಮಾಡಬಹುದು. ಇದೆಲ್ಲವನ್ನು ಮಾಡೋದ್ರಿಂದ ನಿಮ್ಮ ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಆಯಸ್ಸು ಶ್ರೇಯಸ್ಸು ಹೆಚ್ಚಾಗುತ್ತೆ. ಈ ಸಂಪತ್ತಾರೆ ನಕ್ಷತ್ರನ ನಾವು ಹೇಗೆ ಕಂಡುಹಿಡಿಯೋದು ಅಂದ್ರೆ, ನಿಮ್ಮ ಮನೆಯಲ್ಲೇ ಕ್ಯಾಲೆಂಡರ್ ಅಥವಾ ಪಂಚಾಂಗ ಇದ್ರೆ ಅದರಲ್ಲಿ ನೀವು ನೋಟ್ ಮಾಡ್ಕೋಬಹುದು. ಈಗ ಒಂದು ಪೆನ್ನು ಒಂದು ಬುಕ್ ತಗೊಂಡಿಟ್ಕೊಂಡ್ರೆ ನಾನು ತಿಳಿಸ್ತಾ ಹೋಗ್ತೀನಿ ಯಾವ ನಕ್ಷತ್ರಕ್ಕೆ ಯಾವ ನಕ್ಷತ್ರ ಸಂಪತ್ತಾರೆ ನಕ್ಷತ್ರವಾಗಿರುತ್ತದೆ ಅಂತ ತಿಳಿಸ್ತೀನಿ. ಈಗ ಒಂದು ಪೆನ್ನು ಬುಕ್ ತಗೊಳ್ಳಿ, ನಾನು ಈಗ ಹೇಳೋಕ್ ಸ್ಟಾರ್ಟ್ ಮಾಡ್ತೀನಿ. ಅಶ್ವಿನಿ ಮಕ ಮೂಲ ನಕ್ಷತ್ರಕ್ಕೆ ಸಂಪತ್ತಾರೆ ನಕ್ಷತ್ರ ಭರಣಿ ಪುಬ್ಬ ಪೂರ್ವಾಷಾಢ. ನೆಕ್ಸ್ಟು ಭರಣಿ ಪುಬ್ಬ ಪೂರ್ವಾಷಾಢಕ್ಕೆ ಸಂಪತ್ತಾರೆ ನಕ್ಷತ್ರ ಕೃತಿಕ ಉತ್ತರ ಉತ್ತರಾಷಾಢ. ಮತ್ತೆ ಕೃತಿಕ ಉತ್ತರ ಉತ್ತರಾಷಾಢ ನಕ್ಷತ್ರಕ್ಕೆ ಸಂಪತ್ತಾರೆ ನಕ್ಷತ್ರ ರೋಹಿಣಿ ಹಸ್ತ ಶ್ರವಣ ನಕ್ಷತ್ರ. ಮತ್ತೆ ರೋಹಿಣಿ ಹಸ್ತ ಶ್ರವಣ ನಕ್ಷತ್ರಕ್ಕೆ ಸಂಪತ್ತಾರೆ ನಕ್ಷತ್ರ ಮೃಗಾಶಿರ ಚಿತ್ತ ಧನಿಷ್ಠ ನಕ್ಷತ್ರ. ಮೃಗಾಶಿರ ಚಿತ್ತ ಧನಿಷ್ಠ ನಕ್ಷತ್ರಕ್ಕೆ ಸಂಪತ್ತಾರೆ ನಕ್ಷತ್ರ ಆರಿದ್ರ ಸ್ವಾತಿ ಶತಭಿಷ. ಮತ್ತೆ ಆರಿದ್ರ ಸ್ವಾತಿ ಶತಭಿಷಕ್ಕೆ ಸಂಪತ್ತಾರೆ ನಕ್ಷತ್ರ ಪುನರ್ವಸು ವಿಶಾಖ ಹಾಗೂ ಪೂರ್ವಭಾದ್ರ ನಕ್ಷತ್ರ. ಮತ್ತೆ ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರಕ್ಕೆ ಸಂಪತ್ತಾರೆ ನಕ್ಷತ್ರ ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರ. ಮತ್ತೆ ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರಕ್ಕೆ ಸಂಪತ್ತಾರೆ ನಕ್ಷತ್ರ ಆಶ್ಲೇಷ ಜ್ಯೇಷ್ಠ ಹಾಗೂ ರೇವತಿ ನಕ್ಷತ್ರ. ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರಕ್ಕೆ ಸಂಪತ್ತಾರೆ ನಕ್ಷತ್ರ ಅಶ್ವಿನಿ ಮಕ ಮೂಲ ನಕ್ಷತ್ರ. ನಿಮ್ಮ ನಕ್ಷತ್ರಕ್ಕೆ ಯಾವ ನಕ್ಷತ್ರ ಸಂಪತ್ತಾರೆ ನಕ್ಷತ್ರ ಅಂತ ಈಗ ತಿಳಿಸಿದ್ದೀನಿ. ನಿಮ್ಗೇನಾದ್ರೂ ಡೌಟ್ಸ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಈ ಸಂಪತ್ತಾರೆ ನಕ್ಷತ್ರಗಳಲ್ಲಿ ನೀವು ಹೊಸ ಕೆಲಸ ಪ್ರಾರಂಭಿಸುವುದಾದ್ರೆ ಪ್ರಾರಂಭಿಸಿ, ಅಥವಾ ನೀವು ಶುಭ ಕಾರ್ಯಗಳನ್ನ ಮಾಡೋದ್ರಿಂದ, ಪೂಜೆ ಹೋಮಗಳನ್ನ ಮಾಡೋದ್ರಿಂದ, ಅಥವಾ ವಸ್ತ್ರಗಳು ಅಥವಾ ಒಡವೆಗಳನ್ನ ತಗೊಳ್ಳೋದ್ರಿಂದ ನಿಮಗೆ ತುಂಬಾ ಅದೃಷ್ಟ ತರುತ್ತದೆ ಈ ಸಂಪತ್ತಾರೆ ನಕ್ಷತ್ರ.
ನೀವು ನೋಟ್ ಮಾಡ್ಕೊಳ್ಳಿ ಈ ನಕ್ಷತ್ರನ. ಕ್ಯಾಲೆಂಡರ್ನಲ್ಲಿ ಈ ತಿಂಗಳಲ್ಲಿ ಯಾವ್ಯಾವ ನಕ್ಷತ್ರ ನನಗೆ ಸಂಪತ್ತಾರೆ ನಕ್ಷತ್ರ ಇದೆ ಅಂತ ಗುರ್ತು ಮಾಡ್ಕೊಳ್ಳಿ. ನೀವು ಬಟ್ಟೆ ತಗೊಳ್ಳೋದಿದ್ರೆ ಅಥವಾ ಏನಾದ್ರೂ ಒಡವೆ ತಗೊಳ್ಳೋದಿದ್ರೆ ಆ ದಿನಗಳಲ್ಲಿ ಹೋಗಿ ಖರೀದಿಯನ್ನ ಮಾಡಿ. ಎಲ್ಲರಿಗೂ ಶುಭವಾಗ್ಲಿ. ನಮಸ್ಕಾರ.